ಜಾತಿ ಗಣತಿ ಹೆಸರಲ್ಲಿ ಗೌಡ್ರಿಗೆ ನಾಮ ಹಾಕಿದಾನೆ, ಲಿಂಗಾಯತರಿಗೆ ನಾಮ ಹಾಕಿದಾನೆ, ಕುರುಬ್ರಿಗೆ ಮಾತ್ರ ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ. ಏನ್ ಹೇಳು? ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ.
ಈ ಸಮುದಾಯ ಅತಿ ಹಿಂದುಳಿದ ವರ್ಗದ ಜಾತಿಗೆ ಹೋಗಬೇಕು ಅಂತ ಹೇಳಿ, ಅತಿ ಹಿಂದುಳಿದ ವರ್ಗಕ್ಕೆ ಹೋಗಬೇಕು ಅಂತೇಳಿ ಜಯಪ್ರಕಾಶ್ ಹೆಗಡೆ ಶಿಫಾರಸ್ ಮಾಡಿದಾರಲ್ಲ, ಚಿನ್ನದ ಸ್ಪೂನಿನಲ್ಲಿ ಬಿರಿಯಾನಿ ತಿನ್ನುವವರಿಗೆ ಅತಿ ಹಿಂದುಳಿದ ವರ್ಗದ ವರ್ಗಕ್ಕೆ ಸೇರಿಸುವಂತ ಶಿಫಾರಸ್ ಆಗುತ್ತಲ್ಲ. ತಲೆಯಲ್ಲಿ ಸ್ವಲ್ಪನಾದ್ರೂ ಬ್ರೈನ್ ಇರ್ಬೇಕ್ರಿ, ತಲೆಯಲ್ಲಿ ಸ್ವಲ್ಪನಾದ್ರೂ ಬ್ರೈನ್ ಇರಬೇಕು. ಜಯಪ್ರಕಾಶ್ ಹೆಗಡೆ ಅವರು ಇದೇ ಶಿಫಾರಸ್ ಮಾಡಿದಾರಲ್ಲ, ಅತಿ ಹಿಂದುಳಿದ ವರ್ಗ ಅಂದ್ರೆ ಹಿಂದುಳಿದ ವರ್ಗದ ಟುಯಲ್ಲಿರುವಂತಹ ಕುರುಬರನ್ನ ಅತಿ ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಮಾಡಿ ಅಂತೇಳಿ ಶಿಫಾರಸ್ ಮಾಡಿರೋದು ಕಣ್ಣು ಕಾಣ್ತಾ ಇಲ್ವಾ ನಿಮ್ಗೆ? ಚಿನ್ನದ ಸ್ಪೂನಿನಲ್ಲಿ ಬಿರಿಯಾನಿ ತಿನ್ನೋರು ಯಾರಾದ್ರೂ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿಸ್ತಾರೇನ್ರಿ? ವಿಚಾರ ಮಾಡಬೇಕು. ಎಷ್ಟು ದ್ವೇಷ ಇದೆ, ಎಷ್ಟು ಹೊಟ್ಟೆ ಉರಿ ಇದೆ ಈ ಸಮುದಾಯದ ಮೇಲೆ. ಪ್ರತಿನಿತ್ಯವೂ ನಾವು ನೋಡ್ತಾ ಇದ್ದೀವಿ. ಅವನು ಯಾರೋ ಒಬ್ಬ ಜೈಲರ್ ಅಂತೆ, ಅವನು ಅವನು ಏನೇನ್ ಮಾತಾಡ್ತಾನೆ. ಎಲ್ಲರೂ ಎಚ್ ಡಿ ಕುಮಾರಸ್ವಾಮಿಯವರು ದೇವರಾಜ ಅರಸು ನಿಗಮದ ಬಗ್ಗೆ ಮಾತಾಡ್ತಾರೆ, ಬೇರೆ ಬೇರೆಯವರೆಲ್ಲ ಮಾತಾಡ್ತಾ ಇದ್ದಾರೆ, ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ. ಆದರೂ ಸಹ ಈ ಸಮುದಾಯಕ್ಕೆ ನಾವು ಈ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಎಚ್ಚೆತ್ಕೊಳ್ಬೇಕು ಅಂತ ಅನಿಸ್ತಾನೆ ಇಲ್ಲ ನಮಗೆ.
ಜಾತಿ ಗಣತಿ ಹೆಸರಲ್ಲಿ ಗೌಡ್ರಿಗೆ ನಾಮ ಹಾಕಿದಾನೆ, ಲಿಂಗಾಯತರಿಗೆ ನಾಮ ಹಾಕಿದಾನೆ, ಕುರುಬ್ರಿಗೆ ಮಾತ್ರ ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ. ಏನ್ ಹೇಳು? ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ. ಜಾತಿ ಗಣತಿ ಹೆಸರಲ್ಲಿ ಗೌಡ್ರಿಗೆ ನಾಮ ಹಾಕಿದಾನೆ, ಲಿಂಗಾಯತರಿಗೆ ನಾಮ ಹಾಕಿದಾನೆ, ಕುರುಬ್ರಿಗೆ ಮಾತ್ರ ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ. ಏನ್ ಹೇಳು? ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ. ಜಾತಿ ಗಣತಿ ಹೆಸರಲ್ಲಿ ಗೌಡ್ರಿಗೆ ನಾಮ ಹಾಕಿದಾನೆ, ಲಿಂಗಾಯತರಿಗೆ ನಾಮ ಹಾಕಿದಾನೆ, ಕುರುಬ್ರಿಗೆ ಮಾತ್ರ ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ. ಏನ್ ಹೇಳು? ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ.
ಅಲ್ಲಿ ಕುರುಬ ಸಮುದಾಯವನ್ನು ಎಷ್ಟು ಚೆನ್ನಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ನೋಡಿ. ಕುರುಬರಿಗೆ ಚಿನ್ನದ ಸ್ಪೂನಲ್ಲಿ ಬಿರಿಯಾನಿ ತಿನ್ನಿಸ್ಬಿಟ್ರಂತೆ ಈ ವ್ಯಕ್ತಿ ಹೇಳ್ತಾ ಇರುವಂತಹ ವಿಚಾರ. ಕುರುಬರಿಗೆ ಚಿನ್ನದ ಸ್ಪೂನಲ್ಲಿ ಬಿರಿಯಾನಿ ತಿನ್ನಿಸ್ಬಿಟ್ರಂತೆ. ಇದು ಬೇರೆ ಸಮುದಾಯಗಳು ಕುರುಬ ಸಮುದಾಯವನ್ನ ಯಾವ ರೀತಿ ನೋಡ್ತಾ ಇದ್ದಾವೆ, ಏನೂ ಇಲ್ಲದ ಸಮುದಾಯವನ್ನ ಯಾವ ರೀತಿ ಬಿಂಬಿಸ್ತಾ ಇದ್ದಾವೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ಜೀವಂತ ಸಾಕ್ಷಿ ಇದು. ಬಿಜೆಪಿ ಪಕ್ಷದಲ್ಲಿ ಕುರುಬ ಸಮುದಾಯದ ಒಬ್ಬನೇ ಒಬ್ಬ ನಾಯಕ ಇಲ್ಲ. ಬಿಜೆಪಿ ಪಕ್ಷ ರಾಷ್ಟ್ರೀಯ ಪಕ್ಷ, ಜಗತ್ತಿನಲ್ಲಿ ಅತಿ ದೊಡ್ಡ ರಾಜಕೀಯ ಪಕ್ಷ ಬಿಜೆಪಿ ಪಕ್ಷದಲ್ಲಿ ಕುರುಬ ಸಮುದಾಯದಲ್ಲಿ ಕರ್ನಾಟಕದಲ್ಲಿ ಒಬ್ಬನೇ ಒಬ್ಬ ರಾಜ್ಯ ಮಟ್ಟದ ನಾಯಕರಿಲ್ಲ. ಇದು ಪರಿಸ್ಥಿತಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾದಿ ಬೀದಿಲಿ ಹೋಗೋರೆಲ್ಲನೂ ಸಮುದಾಯದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಚಿನ್ನದ ಸ್ಪೂನಿನಲ್ಲಿ ಬಿರಿಯಾನಿ ಕೊಟ್ಬಿಟ್ರಂತೆ ಅವ್ರು ಹೇಳ್ತಾ ಇರ್ಬೋದು.
ಹಳೆ ವಾಸ್ತವ ಸ್ಥಿತಿನಲ್ಲಿ ಜಾತಿ ಗಣತಿಯನ್ನ ಮಾಡಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಸಮಾಜ ಕಲ್ಯಾಣ ಇಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿದ್ದಾರೆ, ಪತ್ರಿಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲಾ ಸಮುದಾಯಗಳಲ್ಲೂ ನೀವು ನೀವು ಸ ಮೀಟಿಂಗ್ಗಳನ್ನ ಮಾಡ್ಕೊಂಡಿದ್ದೀರಿ. ಈ ಸಂಖ್ಯೆ ಈ ಜಾತಿಗೆ ಇಷ್ಟು ಸಂಖ್ಯೆ ಈ ಸಂಖ್ಯೆ ನಂಬರ್ ಕೊಡಬೇಕು ಅಂತ ಹೇಳಿದ್ದೀರಿ. ನೀವೇ ಪ್ರಚಾರ ಮಾಡಿ ಕರಪತ್ರಗಳ ಮೂಲಕ ಹಂಚಿದಿರಿ. ಪ್ರಚಾರ ಮಾಡಿ ಜಾಗೃತಿ ಮೂಡಿಸಿದಾದ ನಂತರ ಸಂಖ್ಯೆಗಳು ಹೊರಗಡೆ ಬಂದ ತಕ್ಷಣನೇ ಸಿದ್ದರಾಮಯ್ಯನವರು ಕುರುಬ ಸಮುದಾಯಕ್ಕೆ ಚಿನ್ನದ ಸ್ಪೂನಿನಲ್ಲಿ ಬಿರಿಯಾನಿ ತಿನ್ನಿಸ್ಬಿಟ್ರು ಅಂತ ಹೇಳ್ತಾ ಇದ್ರಲ್ಲ, ಯಾಕೆ ಶ್ರೀ ಕನಕ ಟಿವಿನಲ್ಲಿ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದೀವಿ ಅಂತಂದ್ರೆ, ಜಗತ್ತಲ್ಲಿ ಯಾವ ರೀತಿ ಈ ಸಮುದಾಯವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗ್ಬೇಕು. ನಿಮ್ಗೆ ಗೊತ್ತಾಗ್ಬೇಕು ಸಮುದಾಯ ಯಾಕೆ ಜಾಗೃತ ಆಗ್ಬೇಕು, ಯಾಕೆ ಸಂಘಟಿತರಾಗ್ಬೇಕು, ಯಾಕೆ ನಾವು ಒಗ್ಗಟ್ಟಾಗ್ಬೇಕು, ಯಾಕೆ ನಾವು ನಮ್ಮ ಸಮುದಾಯದ ಶಕ್ತಿಯನ್ನ ತಿಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಶ್ರೀ ಕನಕ ಟಿವಿ ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕ ನಿಮಗೆ ಪದೇ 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 ಹೇಳ್ತಾನೆ ಇದ್ದೀವಿ. ನಾವು ಪದೇ ಪದೇ ಹೇಳ್ತಾನೆ ಇದ್ದೀವಿ, ಜಾಗೃತರಾಗಿ ಎಚ್ಚೆತ್ಕೊಳ್ಳಿ. ಸಮುದಾಯದ ಮೇಲೆ ಬಹಳಷ್ಟು ಜನರಿಗೆ ಈ ಸಮುದಾಯದಲ್ಲಿ ಏನೂ ಇಲ್ಲ. ಇದೇ ಕನಕ ಟಿವಿನಲ್ಲಿ ನಲವತ್ತು ವಿಡಿಯೋಗಳನ್ನ ಮಾಡಿದ್ದೀನಿ. ಪ್ರತಿನಿತ್ಯ ಎಂಟು ಗಂಟೆಗೆ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇದ್ದೀನಿ. ಆ ನಲವತ್ತು ವಿಡಿಯೋಗಳಲ್ಲೂ ಸಮುದಾಯ ಯಾವ ರೀತಿ ಯಾವ ರೀತಿ ದುಸ್ಥಿತಿಗೆ ಹೋಗ್ತಾ ಇದೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಯಾವ ರೀತಿ ನಾವು ಶೂನ್ಯದತ್ತ ಹೋಗ್ತಾ ಇದೀವಿ ಅನ್ನೋದನ್ನ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ಇದೆ ಅನ್ನೋದ್ರ ಬಗ್ಗೆ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ಎರಡನೇ ಹಂತದ ನಾಯಕರನ್ನ ತಯಾರು ಮಾಡೋದಕ್ಕೆ ಯಾರ್ಯಾರು ಎಂ ಎಲ್ ಎ ಆಕಾಂಕ್ಷಿಗಳಾಗಿದ್ರು, ಯಾರ್ಯಾರು ಆಕಾಂಕ್ಷಿಗಳಾಗಿದ್ದಾರೆ, ಯಾರ್ಯಾರು ರಾಜಕೀಯದಲ್ಲಿ ಆಸಕ್ತಿ ಹೊಂದಿದ್ದಾರೆ, ಇವರನ್ನೆಲ್ಲ ಗುರುತಿಸುವಂತಹ ಕೆಲಸ ಆಗ್ತಾ ಇದೆ, ಹುಡುಕುವಂತಹ ಕೆಲಸ ಆಗ್ತಾ ಇದೆ, ಹುಡುಕುವಂತಹ ಕೆಲಸ ಆಗ್ತಾ ಇದೆ. ಯಾಕೆ ಗೊತ್ತಾ? ಈ ಸಮುದಾಯ ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಕಂಪ್ಲೀಟ್ ರಾಜಕೀಯ ಚಿತ್ರಣದಿಂದ ಕಂಪ್ಲೀಟ್ ಹೊರಗಡೆ ಹೋಗ್ತಾ ಇದೆ, ಕಂಪ್ಲೀಟ್ ಹೊರಗಡೆ ಹೋಗ್ತಾ ಇದೆ. ಸಿದ್ದರಾಮಯ್ಯನವರ ನಂತರ ಈ ಪಕ್ಷಕ್ಕೆ ಈ ಪಕ್ಷದಿಂದ ಯಾರು ಕುರುಬರಿಗೆ ಟಿಕೆಟ್ ಕೊಡೋರು ಯಾರೂ ಇರೋದಿಲ್ಲ, ಕೇಳೋರು ಯಾರೂ ಇರೋದಿಲ್ಲ. ಈಗಲೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗೆ ಕುರುಬರ ಮೇಲೆ ನಿರಂತರವಾಗಿ ಹಲ್ಲೆ ಆಗ್ತಾ ಇದೆ, ಅಟ್ರಾಸಿಟಿ ಆಗ್ತಾ ಇದೆ. ಈ ಏನು ನೆನ್ನೆ ಹೇಳಿದ್ನಲ್ಲ, ಹತ್ತೊಂಬತ್ತು ಸೀಟುಗಳನ್ನ ಕೊಟ್ಟುಬಿಟ್ರು ಅಂತ ಹೇಳ್ತಾರಲ್ಲ, ಹತ್ತೊಂಬತ್ತು ಸೀಟುಗಳನ್ನ ಕೊಟ್ಟಿರುವುದೇ ಇವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಇವೆಲ್ಲ ವಾಸ್ತವ ಸತ್ಯ. ಬಿಜೆಪಿ ಪಕ್ಷದಲ್ಲಿ ಕುರುಬ ಸಮುದಾಯದ ಒಬ್ಬನೇ ಒಬ್ಬ ನಾಯಕ ಇಲ್ಲ. ಬಿಜೆಪಿ ಪಕ್ಷ ರಾಷ್ಟ್ರೀಯ ಪಕ್ಷ, ಜಗತ್ತಿನಲ್ಲಿ ಅತಿ ದೊಡ್ಡ ರಾಜಕೀಯ ಪಕ್ಷ ಬಿಜೆಪಿ ಪಕ್ಷದಲ್ಲಿ ಕುರುಬ ಸಮುದಾಯದಲ್ಲಿ ಕರ್ನಾಟಕದಲ್ಲಿ ಒಬ್ಬನೇ ಒಬ್ಬ ರಾಜ್ಯ ಮಟ್ಟದ ನಾಯಕರಿಲ್ಲ. ಇದು ಪರಿಸ್ಥಿತಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾದಿ ಬೀದಿಲಿ ಹೋಗೋರೆಲ್ಲನೂ ಸಮುದಾಯದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಚಿನ್ನದ ಸ್ಪೂನಿನಲ್ಲಿ ಬಿರಿಯಾನಿ ಕೊಟ್ಬಿಟ್ರಂತೆ ಅವ್ರು ಹೇಳ್ತಾ ಇರ್ಬೋದು.
ಹಳೆ ವಾಸ್ತವ ಸ್ಥಿತಿನಲ್ಲಿ ಜಾತಿ ಗಣತಿಯನ್ನ ಮಾಡಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಸಮಾಜ ಕಲ್ಯಾಣ ಇಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿದ್ದಾರೆ, ಪತ್ರಿಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲಾ ಸಮುದಾಯಗಳಲ್ಲೂ ನೀವು ನೀವು ಸ ಮೀಟಿಂಗ್ಗಳನ್ನ ಮಾಡ್ಕೊಂಡಿದ್ದೀರಿ. ಈ ಸಂಖ್ಯೆ ಈ ಜಾತಿಗೆ ಇಷ್ಟು ಸಂಖ್ಯೆ ಈ ಸಂಖ್ಯೆ ನಂಬರ್ ಕೊಡಬೇಕು ಅಂತ ಹೇಳಿದ್ದೀರಿ. ನೀವೇ ಪ್ರಚಾರ ಮಾಡಿ ಕರಪತ್ರಗಳ ಮೂಲಕ ಹಂಚಿದಿರಿ. ಪ್ರಚಾರ ಮಾಡಿ ಜಾಗೃತಿ ಮೂಡಿಸಿದಾದ ನಂತರ ಸಂಖ್ಯೆಗಳು ಹೊರಗಡೆ ಬಂದ ತಕ್ಷಣನೇ ಸಿದ್ದರಾಮಯ್ಯನವರು ಕುರುಬ ಸಮುದಾಯಕ್ಕೆ ಚಿನ್ನದ ಸ್ಪೂನಿನಲ್ಲಿ ಬಿರಿಯಾನಿ ತಿನ್ನಿಸ್ಬಿಟ್ರು ಅಂತ ಹೇಳ್ತಾ ಇದ್ರಲ್ಲ, ಈ ಸಮುದಾಯ ಅತಿ ಹಿಂದುಳಿದ ವರ್ಗದ ಜಾತಿಗೆ ಹೋಗಬೇಕು ಅಂತ ಹೇಳಿ, ಅತಿ ಹಿಂದುಳಿದ ವರ್ಗಕ್ಕೆ ಹೋಗಬೇಕು ಅಂತೇಳಿ ಜಯಪ್ರಕಾಶ್ ಹೆಗಡೆ ಶಿಫಾರಸ್ ಮಾಡಿದಾರಲ್ಲ, ಚಿನ್ನದ ಸ್ಪೂನಿನಲ್ಲಿ ಬಿರಿಯಾನಿ ತಿನ್ನುವವರಿಗೆ ಅತಿ ಹಿಂದುಳಿದ ವರ್ಗದ ವರ್ಗಕ್ಕೆ ಸೇರಿಸುವಂತ ಶಿಫಾರಸ್ ಆಗುತ್ತಲ್ಲ. ತಲೆಯಲ್ಲಿ ಸ್ವಲ್ಪನಾದ್ರೂ ಬ್ರೈನ್ ಇರ್ಬೇಕ್ರಿ, ತಲೆಯಲ್ಲಿ ಸ್ವಲ್ಪನಾದ್ರೂ ಬ್ರೈನ್ ಇರಬೇಕು. ಜಯಪ್ರಕಾಶ್ ಹೆಗಡೆಯವರು ಇದೇ ಶಿಫಾರಸ್ ಮಾಡಿದಾರಲ್ಲ, ಅತಿ ಹಿಂದುಳಿದ ವರ್ಗ ಅಂದ್ರೆ ಹಿಂದುಳಿದ ವರ್ಗದ ಟುಯ್ಯಲ್ಲಿರುವಂತಹ ಕುರುಬರನ್ನ ಅತಿ ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಮಾಡಿ ಅಂತೇಳಿ ಶಿಫಾರಸ್ ಮಾಡಿರೋದು ಕಣ್ಣು ಕಾಣ್ತಾ ಇಲ್ವಾ ನಿಮ್ಗೆ? ಚಿನ್ನದ ಸ್ಪೂನಿನಲ್ಲಿ ಬಿರಿಯಾನಿ ತಿನ್ನೋರು ಯಾರಾದ್ರೂ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿಸ್ತಾರೇನ್ರಿ? ವಿಚಾರ ಮಾಡಬೇಕು. ಎಷ್ಟು ದ್ವೇಷ ಇದೆ, ಎಷ್ಟು ಹೊಟ್ಟೆ ಉರಿ ಇದೆ ಈ ಸಮುದಾಯದ ಮೇಲೆ. ಪ್ರತಿನಿತ್ಯವೂ ನಾವು ನೋಡ್ತಾ ಇದ್ದೀವಿ, ಅವನು ಯಾರೋ ಒಬ್ಬ ಜೈಲರ್ ಅಂತೆ, ಅವನು ಅವನು ಏನೇನ್ ಮಾತಾಡ್ತಾನೆ. ಎಲ್ಲರೂ ಎಚ್ ಡಿ ಕುಮಾರಸ್ವಾಮಿಯವರು ದೇವರಾಜ ಅರಸು ನಿಗಮದ ಬಗ್ಗೆ ಮಾತಾಡ್ತಾರೆ, ಬೇರೆ ಬೇರೆಯವರೆಲ್ಲ ಮಾತಾಡ್ತಾ ಇದ್ದಾರೆ, ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ. ಆದರೂ ಸಹ ಈ ಸಮುದಾಯಕ್ಕೆ ನಾವು ಈ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಎಚ್ಚೆತ್ಕೊಳ್ಬೇಕು ಅಂತ ಅನ್ನಿಸ್ತಾನೆ ಇಲ್ಲ ನಮಗೆ. ಗೊತ್ತು ಗುರಿ ಇಲ್ಲದೆ ಓಡ್ತಾ ಇದೀವಿ ನಾವು. ನಾವು ಎಲ್ಲಿ ನಿಲ್ಬೇಕು ಅನ್ನೋದು ಗೊತ್ತಿಲ್ಲ, ಓಡ್ತಾ ಇದೀವಿ ಓಡ್ತಾ ಇದೀವಿ ಓಡ್ತಾ ಇದೀವಿ. ಕುರುಬನಿಲ್ಲದ ಕುರಿಗಳ ಮಂದೆ ರೀತಿ ನಾವು ಓಡ್ತಾ ಇದೀವಿ, ಗೊತ್ತಿಲ್ಲ. ಇಡೀ ಕುರುಬ ಸಮುದಾಯವನ್ನ ತೆಗೆದುಕೊಂಡು ಹೋಗಿ ಒಂದು ಗುರಿ ಮುಟ್ಟಿಸ್ಬೇಕು ಅನ್ನೋದು ಯಾರು ನಾವು ಯೋಚನೆನೇ ಮಾಡ್ತಾ ಇಲ್ಲ. ಸಮುದಾಯದ ಹೆಸರು ಹೇಳ್ಕೊಂಡು ದುಡ್ಡು ತಿಂತಾ ಇರುವಂತವ್ರು ಒಂದಷ್ಟು ಜನ ಸೇರ್ಕೊಂಡ್ರೆ ಅವರು ಜೀವನ ಮಾಡಿ ದುಡ್ದು ನನ್ನ ಕುಟುಂಬವನ್ನ ಸಾಕಬೇಕು ಅನ್ನೋ ಮನಸ್ಥಿತಿ ಇಲ್ಲದಂಥವರು ಒಂದಷ್ಟು ಜನ ಬೆರಳೆಣಿಕೆಯಷ್ಟವರು ಈ ಕುರುಬ ಅನ್ನೋ ಪದವನ್ನ, ಕುರುಬ ಸಮುದಾಯವನ್ನ ಬಳಸ್ಕೊಂಡು ಈ ಸಮುದಾಯದಿಂದ ದುಡ್ಡು ತಗೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಸಮುದಾಯವನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತಂದ್ರೆ ಇನ್ನೂ ನಿಮ್ಗೆ ಅರ್ಥನೇ ಆಗಿಲ್ವಾ? ಇನ್ನು ಅರ್ಥನೇ ಆಗಿಲ್ವಾ? ಯಾಕೆ ಈ ಸಮುದಾಯ ಯಾರನ್ನೂ ಪ್ರಶ್ನೆ ಕೇಳಲ್ಲ? ಈ ಸಮುದಾಯ ಇರೋದೇ ಹಾಗೆ. ಈ ಸಮುದಾಯಕ್ಕೆ ಭಾವನಾತ್ಮಕವಾಗಿ ಮಾತಾಡ್ಬಿಟ್ರೆ ಸಾಕು, ಓಟ್ ಹಾಕ್ಬಿಡ್ತಾರೆ, ನಮ್ ಜೊತೆ ಬಂದ್ಬಿಡ್ತಾರೆ ಅಂತ ಒಂದು ಒಳ್ಳೆ ಸತ್ಯವನ್ನ ತಿಳ್ಕೊಂಡಿದ್ದಾರೆ ಅವರು. ಅದಕ್ಕೋಸ್ಕರವಾಗಿ ಈ ರೀತಿಯಾದಂತಹ ವಿಡಿಯೋಗಳು ಬರ್ತಾ ಇರೋದು. ಇದು ಕಣ್ಣಿಗೆ ಕಾಣುವಂತಹ ವಿಡಿಯೋ, ಬಹಿರಂಗವಾಗಿ ಹೇಳುವಂಥದ್ದು, ಕಣ್ಣಿಗೆ ಕಾಣದೇ ಇರುವಂಥದ್ದು. ಇವೆಲ್ಲ ವಿಚಾರಗಳು ಕುರುಬ ಸಮುದಾಯಕ್ಕೆ ಎಚ್ಚರಿಕೆ ಕೊಡ್ತಾ ಇದೆ. ಸಮುದಾಯದವರೇ, ನೆಕ್ಸ್ಟ್ ಸಿದ್ದರಾಮಯ್ಯನವರ ನಂತರ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಬೇಕು ನಾವು. ನಾವು ನಿಜವಾಗೂ ಅರ್ಥ ಮಾಡ್ಕೊಳ್ತಾ ಹೋದ್ರೆ, ಈ ಪರಿಸ್ಥಿತಿಲೂ ನಾವು ಅರ್ಥ ಮಾಡ್ಕೊಳ್ತಾ ಹೋದ್ರೆ ನಮ್ಮಂತ ಮೂರ್ಖರು ಜಗತ್ತಿನಲ್ಲಿ ಯಾರೂ ಇರೋದಿಲ್ಲ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಅಂದ್ರೆ ಸಮುದಾಯವನ್ನ ಕಟ್ಟಬೇಕಾಗುತ್ತೆ.
Sri Kanaka TV ಇದೇ ಕೆಲಸ ಮಾಡ್ತಾ ಇದೆ. Sri Kanaka TV ಯಾವತ್ತೂ ಸೃಷ್ಟಿ ಮಾಡ್ತಾ ಇಲ್ಲ, ಕಲ್ಪನೆ ಮಾಡ್ತಾ ಇಲ್ಲ, ಸಮುದಾಯದ ವಿಚಾರಗಳನ್ನು ಪಾರದರ್ಶಕವಾಗಿ ನಿಮ್ಮ ಮುಂದೆ ಹೇಳುವಂತ ಪ್ರಯತ್ನ ಮಾಡ್ತಾ ಇದೆ.